Yakshagana Chikkamela ಅಂತ ಹೇಳಿದ್ರೆ ನಮ್ಮ ಮೊದಲಿನವರು ಕಲಾವಿದರೆಲ್ಲ ಮಾಡ್ಕೊಂಡು ಬಂದಿದ್ರು. ಯಾಕಂದರೆ ಸಂಜೆಯಿಂದ ಬೆಳಗ್ಗೆ ತನಕ ಮಾಡ್ತಿದ್ರಂತೆ ಮೊದಲು ಎಲ್ಲ ಕೇಳಿದ್ದು, ಈಗ ದೊಡ್ಡವರೆಲ್ಲ ಹೇಳ್ತಾರಲ್ಲ ಹಾಗೆ ಕೇಳಿದ್ದು ನಾನು. ಈಗ ಸಂಜೆಯಿಂದ ಬೆಳಗ್ಗೆ ಮಾಡ್ತೀವಿ. ಈಗ ಎಲ್ಲ ಅಷ್ಟು ಕಾಯುವಂಥ ಪೇಷನ್ಸ್ ಇಲ್ಲ. ಈಗ ಎಲ್ರಿಗೂ ಡ್ಯೂಟಿಗೆ ಹೋಗಬೇಕು, ಕಾಲೇಜು ಶಾಲೆ ಅಂತ ಎಲ್ರಿಗೂ ಹೋಗಬೇಕು. ಹಾಗಾಗಿ ಹತ್ತುವರೆ ತನಕ ಎದ್ದಿರೋದೇ ಜಾಸ್ತಿ. ಹಾಗಾಗಿ ನಾವು ಒಂದು ಐದುವರೆಯಿಂದ ಒಂದು ಹತ್ತು ಹತ್ತುವರೆ ತನಕನೂ ನಾವೊಂದು ಈ ಒಂದು ಕಾರ್ಯಕ್ರಮನ ಮಾಡಿ ಕೊಟ್ಟು ಬರ್ತಾಯಿದ್ದೀವಿ. ಅಂದರೆ ಮನೆ ಮನೆಯಲ್ಲೂ ಯಕ್ಷಗಾನ ಅಂತ. ಇದು ಮಾಡೋದ್ರಿಂದ ನಿಮಗೆ ಮನೇಲಿ ಒಂದು ಕೆಟ್ಟ ಭೂತ ಪಿಶಾಚಿ ಈ ಥರ ಒಂದೊಂದು ಏನೋ ಇದ್ದರೆ, ಕೆಟ್ಟ ಶಕ್ತಿ ಇದ್ದರೆ ಒಂದು ಗೆಜ್ಜೆ ಶಬ್ದ ಆಗೋದ್ರಿಂದ, ಚಂಡೆ ಮದ್ದಳೆ ಶಬ್ದ ಆಗೋದ್ರಿಂದ ಅದು ಹೋಗ್ತದೆ ಅಂತ ಒಂದು ವಾಡಿಕೆ. ಹಾಗಾಗಿ ಮಳೆಗಾಲದಲ್ಲೂ ಕೂಡ ಕಲಾವಿದರಿಗೆ ತುಂಬ ಕಷ್ಟ, ಬಡ ಕಲಾವಿದರೆ. ಹಾಗಾಗಿ ಇದೊಂದು ಕಲಾವಿದರಿಗೂ ಒಂದು ನೆರವು ಅಂತ ಈ ಮೂಲಕ ಹೇಳ್ತಿದ್ದೇನೆ. ನಮ್ಮದು ಚಿಕ್ಕಮೇಳ ಹೊರಟಿದ್ದು ಬೊಮ್ಮನಹಳ್ಳಿ ಕಟ್ಟೆಹಕ್ಲು, ಅಲ್ಲಿಂದ ಬ್ರಹ್ಮಲಿಂಗೇಶ್ವರ ಹಾಗೂ ಯಕ್ಷಮ್ಮ ನಾಗ ಅಲ್ಲಿಂದ ಹೊರಟಿದ್ದು. ಹಾಗೆ ನಾವು ತುಂಬ ಕಡೆ ಮಾಡಿದ್ವಿ ಚಿಕ್ಕಮೇಳ, ಒಳ್ಳೆ ರೆಸ್ಪಾನ್ಸ್ ಇದೆ. ಈಗ ಮುಂದೆ ನಮ್ಮ ಚಿಕ್ಕಮೇಳ ಹೀಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನಾನು ಕೇಳಿಕೊಳ್ತಿದ್ದೇನೆ. ಯಕ್ಷಗಾನ ಗೆಲುವು, ಯಕ್ಷಗಾನ ಬಾಳಿಗೆ.